ಮುದ್ದು ಪುಟಾಣಿಗಳೇ, ಆಗಸ್ಟ್ ತಿಂಗಳು ಬಂದ ತಕ್ಷಣ ನಮಗೆ ನೆನಪಾಗುವುದು ಸ್ವಾತಂತ್ರ್ಯ ದಿನಾಚರಣೆ. ಆಗಸ್ಟ್ 15ರಂದು ದೇಶದೆಲ್ಲೆಡೆ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ. ತಮಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಇರಬಹುದಲ್ವೇ? ಹಾಗಾದರೆ ಇಂದು ಪಾಠ 3 ಸ್ವಾತಂತ್ರ್ಯ ದಿನಾಚರಣೆ. ಈ ಪಾಠದಲ್ಲಿ ನಾವು ಏನೇನು ಕಲಿತೇವೆ? ಸ್ವಾತಂತ್ರ್ಯ ದಿನಾಚರಣೆಯನ್ನು ಹೇಗೆ ಮಾಡ್ತಾರೆ, ಅಲ್ಲಿ ನಡೆಯುವಂಥ ಕಾರ್ಯಕ್ರಮಗಳನ್ನು ಯಾವ ರೀತಿ ಸಜ್ಜುಗೊಳಿಸ್ತಾರೆ ಎನ್ನುವುದನ್ನು ತಿಳ್ಕೊಳ್ಳೋಣ. ಈ ಪಾಠವನ್ನು ಕಲಿತ ನಂತರ ನೀವು ಗಳಿಸುವಂಥ ಸಾಮರ್ಥ್ಯ ಏನು ಅಂತ ಹೇಳಿದರೆ, ತರಗತಿಯಲ್ಲಿ ನಡೆಯುವ ಸಂವಾದದಲ್ಲಿ ಭಾಗವಹಿಸುವುದು, ಗುಂಪಿನಲ್ಲಿ ಮಾತನಾಡುವಾಗ ಸರದಿಯನ್ನು ಅನುಸರಿಸುವುದು. ಅಂದರೆ ತರಗತಿಯಲ್ಲಿ ಯಾವ ರೀತಿ ಒಬ್ಬರ ನಂತರ ಒಬ್ಬರು ಮಾತಾಡಬೇಕು, ಗುಂಪಿನಲ್ಲಿ ನಾವು ಮಾತನಾಡುವಾಗ ಎಲ್ಲರೂ ಒಟ್ಟಾಗಿ ಮಾತನಾಡಬಾರದು ಎನ್ನುವಂಥ ಕಲಿಕೆಯನ್ನು ಕಲಿಯುತ್ತೀರಿ. ಪಾಠದ ಪ್ರವೇಶ. ನಾವು ಹಬ್ಬಗಳನ್ನು ಆಚರಿಸುತ್ತೇವೆ. ಹಬ್ಬ ಆಚರಿಸಲು ಕೆಲವು ಸಿದ್ಧತೆಗಳು ಬೇಕು. ಎಲ್ಲ ಸಿದ್ಧತೆಗಳನ್ನು ಒಬ್ಬರೇ ಮಾಡಬೇಕಾದರೆ ತೊಂದರೆ ಅಲ್ವೇ? ಹಾಗಾದರೆ ಆ ತೊಂದರೆ ನಿವಾರಿಸಲು ಏನು ಮಾಡಬೇಕು ಎಂಬ ಕುತೂಹಲವೇ ನಿಮಗೆ? ಶಾಲೆಯಲ್ಲಿ ಗುರುಗಳು ಹಾಗೂ ವಿದ್ಯಾರ್ಥಿಗಳು ಅನುಸರಿಸಿದ ಕ್ರಮವನ್ನು ಗಮನಿಸಿ ತಿಳಿ. ಬಿಡುವಿನ ಸಮಯ. ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆ ಕರೆದರು. ಮಂತ್ರಿಗಳು ಸಭೆಗೆ ಬಂದರು. ಮಕ್ಕಳೇ, ನಿಮಗೆಲ್ಲ ಮಂತ್ರಿಮಂಡಲದ ಬಗ್ಗೆ ಈಗಾಗಲೇ ಗೊತ್ತೇ ಇದೆ. ಶಾಲೆಯಲ್ಲಿ ಮೊದಲಿನ ತರಗತಿಯಿಂದ ಹಿಡಿದು ಕೊನೆಯ ತರಗತಿಯವರೆಗೆ, ಅಂದರೆ 1ರಿಂದ 7ನೇ ತರಗತಿಯಲ್ಲಿ 7ನೇ ತರಗತಿಯ ವಿದ್ಯಾರ್ಥಿಗಳನ್ನು ಸೇರಿಸಿ ಶಾಲಾ ಮಂತ್ರಿಮಂಡಲವನ್ನು ರಚಿಸ್ತಾರೆ. ಆ ಮಂತ್ರಿಮಂಡಲದಲ್ಲಿ ಬೇರೆ ಬೇರೆ ಮಂತ್ರಿಗಳಿರ್ತಾರೆ. ಆ ಮಂತ್ರಿಗಳಿಗೆ ಜವಾಬ್ದಾರಿಗಳನ್ನು ಶಿಕ್ಷಕರು ನೀಡಿರ್ತಾರೆ. ಅದೇ ರೀತಿ ಮುಖ್ಯ ಗುರುಗಳು ಮಂತ್ರಿಮಂಡಲದ ಸಭೆಯನ್ನ ಕರೆದಿದ್ದಾರೆ. ಮುಖ್ಯ ಗುರುಗಳು, ಮಕ್ಕಳೇ, ಇದು ಆಗಸ್ಟ್ ತಿಂಗಳು. ಈ ತಿಂಗಳಲ್ಲಿ ಆಚರಿಸುವ ರಾಷ್ಟ್ರೀಯ ಹಬ್ಬ ಯಾವುದು? ನೀ ಹೇಳಬಲ್ಲೆಯ ರಾಜು? ಎಲ್ಲರೂ ಏನು ಹೇಳ್ತಾರೆ? ಸ್ವಾತಂತ್ರ್ಯ ದಿನಾಚರಣೆ ಸರ್. ಮುಖ್ಯ ಗುರುಗಳಿಗೆ ಕೋಪ ಬರುತ್ತೆ. ಆಗ ಅವ್ರೇನು ಹೇಳ್ತಾರೆ? ಹೀಗೆ ಎಲ್ಲರೂ ಒಟ್ಟಾಗಿ ಮಾತನಾಡಬಾರದು, ಸರದಿ ಅನುಸರಿಸಬೇಕು, ತಿಳಿಯಿತೇ? ಸರಿ ರಾಜು, ನೀನು ಹೇಳು, ಸ್ವಾತಂತ್ರ್ಯ ದಿನಾಚರಣೆ ಎಂದರೇನು? ಮುಖ್ಯ ಗುರುಗಳು ತರಗತಿಗೆ ಬಂದು ಮಕ್ಕಳಿಗೆ ಕೇಳ್ತಾರೆ, ಆಗಸ್ಟ್ ತಿಂಗಳಲ್ಲಿ ಬರುವಂತಹ ರಾಷ್ಟ್ರೀಯ ಹಬ್ಬ ಯಾವುದು ರಾಜು ಅಂತ. ಎಲ್ಲರೂ ಸೇರಿ ಉತ್ತರ ಕೊಟ್ಟಾಗ ಗುರುಗಳಿಗೆ ಕೋಪ ಬರುತ್ತದೆ. ಆಗ ಮುಖ್ಯ ಗುರುಗಳು ಅದನ್ನು ಸರಿಪಡಿಸಿ ರಾಜುವಿಗೆ ಕೇಳ್ತಾರೆ, ಸ್ವಾತಂತ್ರ್ಯ ದಿನಾಚರಣೆ ಎಂದರೇನು ಅಂತ.
ರಾಜು ಮಂತ್ರಿಮಂಡಲದ ಮುಖ್ಯಮಂತ್ರಿ. ನಮ್ಮ ದೇಶ ಸ್ವತಂತ್ರವಾದ ದಿನದ ನೆನಪಿಗಾಗಿ ಪ್ರತಿ ವರ್ಷ ದೇಶದಾದ್ಯಂತ ಆಚರಿಸುವ ಹಬ್ಬ ಅಂತ ಉತ್ತರ ಕೊಡ್ತಾನೆ. ಆಗ ಮೇರಿ ಹೇಳ್ತಾಳೆ, ಮೇರಿ ಮಂತ್ರಿಮಂಡಲದ ಆರೋಗ್ಯ ಮಂತ್ರಿ, ಸ್ವತಂತ್ರವಾದ ದಿನ ಹಾಗೆಂದರೇನು ಸರ್? ಆಗ ಮುಖ್ಯ ಗುರುಗಳು ಹೇಳ್ತಾರೆ, ಹಿಂದೆ ನಮ್ಮ ದೇಶವನ್ನು ಬ್ರಿಟಿಷರು ಆಳುತ್ತಿದ್ದರು. ದೇಶದ ಸ್ವಾಭಿಮಾನಿ ಜನರು ಗಾಂಧೀಜಿಯವರ ನೇತೃತ್ವದಲ್ಲಿ ಅವರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ತಂದುಕೊಟ್ಟರು. ಅವರ ದೇಶಾಭಿಮಾನ, ತ್ಯಾಗ ಹಾಗೂ ಬಲಿದಾನದಿಂದ 1947 ಆಗಸ್ಟ್ 15ರಂದು ನಮ್ಮ ದೇಶ ಸ್ವತಂತ್ರವಾಯಿತು. ಯಾವಾಗ ನಮ್ಮ ದೇಶ ಸ್ವತಂತ್ರವಾಯಿತು? 1947 ಆಗಸ್ಟ್ 15ರಂದು. ದೇಶ ಸ್ವತಂತ್ರವಾದ ಸವಿ ನೆನಪಿಗೆ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆ. ಮಕ್ಕಳಿಗೆಲ್ಲ ಗಾಂಧೀಜಿಯವರ ಬಗ್ಗೆ ಈಗಾಗಲೇ ತಿಳಿದಿದೆ ಅಲ್ವೇ? ಈ ಗಾಂಧೀಜಿಯವರ ನೇತೃತ್ವದಲ್ಲಿ, ಅಂದರೆ ಗಾಂಧೀಜಿಯವರ ಮುಂದಾಳತ್ವದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹಾನ್ ಬಲಿದಾನಿಗಳು, ಅಂದರೆ ತುಂಬ ಜನ, ಗಾಂಧೀಜಿಯವರೊಬ್ಬರೇ ಅಲ್ಲ, ಬೇರೆ ಎಲ್ಲ ದೇಶಾಭಿಮಾನಿಗಳು ಸೇರಿ ಅವರ ಪ್ರಾಣವನ್ನು ತ್ಯಾಗ ಮಾಡಿ ಬಲಿದಾನವನ್ನು ಕೊಟ್ಟು 1947 ಆಗಸ್ಟ್ 15ರಂದು ನಮ್ಮ ದೇಶವನ್ನು ಸ್ವತಂತ್ರವನ್ನಾಗಿ ಮಾಡಿದರು. ಅಂದರೆ ಬ್ರಿಟಿಷರ ಕೈಯಿಂದ ನಮ್ಮ ದೇಶ ಸ್ವತಂತ್ರವಾಯಿತು. ಶರೀಫ್, ಇವನು ಮಂತ್ರಿಮಂಡಲದ ಉಪಮುಖ್ಯಮಂತ್ರಿ. ನಮ್ಮ ಶಾಲೆಯಲ್ಲೂ ಆಚರಿಸುತ್ತೇವಲ್ಲ ಸರ್? ಮುಖ್ಯ ಗುರುಗಳು, ಹೌದು, ಅದಕ್ಕಾಗಿ ಈಗಿನಿಂದಲೇ ಸಿದ್ಧತೆ ಮಾಡಿಕೊಳ್ಳಬೇಕು. ಶಾಹೀನ್, ಅವನು ಗೃಹ ಮಂತ್ರಿ. ಏನೇನು ಸಿದ್ಧತೆ ಮಾಡಬೇಕಿದೆ ಹೇಳಿ ಸರ್? ಮುಖ್ಯ ಗುರುಗಳು, ಆಟೋಟ ಸ್ಪರ್ಧೆ ಏರ್ಪಡಿಸಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡುವವರನ್ನು ಗುರುತಿಸಬೇಕು, ಮೈದಾನವನ್ನು ಸ್ವಚ್ಛಗೊಳಿಸಬೇಕು, ಶಾಲೆಯನ್ನು ತಳಿರು ತೋರಣಗಳಿಂದ ಅಲಂಕರಿಸಬೇಕು. ಆಗಸ್ಟ್ 15 ಶಾಲೆಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಾರೆ. ಅದಕ್ಕಾಗಿ ಈಗಿನಿಂದಲೇ ಸಿದ್ಧತೆಗಳನ್ನು ನಮ್ಮ ಶಾಲೆಯಲ್ಲಿ ನಾವು ಮಾಡಿಕೊಳ್ಳಬೇಕು ಎಂದು ಗುರುಗಳು ತಿಳಿಸ್ತಾರೆ. ಆಗ ಗೃಹ ಮಂತ್ರಿಯಾಗಿರುವಂತಹ ಶಾಹೀನ್ ಹೇಳ್ತಾನೆ, ಏನೇನು ಸಿದ್ಧತೆ ಮಾಡಿಕೊಳ್ಬೇಕು ಸರ್ ಅಂತ ಕೇಳ್ತಾನೆ. ಆಗ ಮುಖ್ಯ ಗುರುಗಳು ಹೇಳ್ತಾರೆ, ಆಟೋಟ ಸ್ಪರ್ಧೆ ಏರ್ಪಡಿಸಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಡುವವರನ್ನ ಗುರುತಿಸಿಕೊಳ್ಬೇಕು, ಮೈದಾನವನ್ನು ಸ್ವಚ್ಛಗೊಳಿಸಬೇಕು, ಶಾಲೆಯನ್ನು ತಳಿರು ತೋರಣಗಳಿಂದ ಸಿಂಗರಿಸಬೇಕು ಅಂತ. ಆಗ ಸಂಸ್ಕೃತಿ ಮಂತ್ರಿ ಐಶ್ವರ್ಯ ಹೇಳ್ತಾಳೆ, ಗುರುಗಳೇ, ನಾವು ಕೆಲಸ ಹಂಚಿಕೊಂಡು ಸಿದ್ಧತೆ ಮಾಡುತ್ತೇವೆ.
ಮುಖ್ಯ ಗುರುಗಳಿಗೆ ಸಂತೋಷವಾಗ್ತದೆ. ಸಂತೋಷ, ಯಾರು ಯಾರು ಯಾವ ಯಾವ ಕೆಲಸಗಳನ್ನು ಹಂಚಿಕೊಳ್ಳುವಿರಿ? ವಿವೇಕ್ ಹೇಳ್ತಾನೆ. ವಿವೇಕ್, ಕ್ರೀಡಾ ಮಂತ್ರಿ, ಸರ್, ಮಂತ್ರಿಮಂಡಲದ ಎಲ್ಲ ಸದಸ್ಯರು ಸೇರಿ ಆಟೋಟ ಸ್ಪರ್ಧೆ ನಡೆಸಿ ವಿಜೇತರ ಪಟ್ಟಿಯನ್ನು ಸಿದ್ಧಪಡಿಸುತ್ತೇವೆ. ಶಾಹೀನ್ ಮತ್ತು ಐಶ್ವರ್ಯ ಮಾತನಾಡುತ್ತಿದ್ದರು. ಇಲ್ಲಿ ಗುರುಗಳು, ವಿವೇಕ್ ಎಲ್ಲರೂ ಮಾತನಾಡುತ್ತಿರುವಾಗ ಶಾಹೀನ್ ಮತ್ತು ಐಶ್ವರ್ಯ ಮಾತನಾಡ್ತಾ ಇದ್ದರು. ಮುಖ್ಯ ಗುರುಗಳಿಗೆ ಏನನ್ನಿಸ್ತದೆ ನೋಡೋಣ. ಶಾಹೀನ್, ಐಶ್ವರ್ಯ ಒಬ್ಬರು ಮಾತನಾಡುವಾಗ ನಿಮ್ಮ ನಿಮ್ಮೊಳಗೆ ಮಾತನಾಡಬಾರದು, ಇತರರ ಅಭಿಪ್ರಾಯವನ್ನು ಕೇಳಿಸಿಕೊಳ್ಳಬೇಕು. ಒಂದು ತರಗತಿಯಲ್ಲಿ ಒಮ್ಮಿಂದೊಮ್ಮೆಗೆ ಎಲ್ಲರೂ ಮಾತನಾಡಿದರೆ ಎಲ್ಲರಿಗೂ ಅದು ಯಾವುದೂ ಸ್ಪಷ್ಟವಾಗಿ ಕೇಳುವುದಿಲ್ಲ. ಆದ್ದರಿಂದ ಸರದಿಯಲ್ಲಿ ಒಬ್ಬರ ನಂತರ ಒಬ್ಬರು ಮಾತನಾಡುವುದು ಸೂಕ್ತ ಎಂದು ಗುರುಗಳು ತಿಳಿಸ್ತಾರೆ. ಐಶ್ವರ್ಯ, ಸಂಸ್ಕೃತಿ ಮಂತ್ರಿ ಹೇಳ್ತಾಳೆ, ಕ್ಷಮಿಸಿ ಸರ್, ಇನ್ನು ಮೇಲೆ ಗಮನವಿಟ್ಟು ಕೇಳುತ್ತೇವೆ. ಮುಖ್ಯ ಗುರುಗಳು, ಹಾ, ಜಾಣ ಮಕ್ಕಳು, ಅವರಿಗೆ ಸಂತೋಷವಾಗುತ್ತೆ. ಕಾರ್ತಿಕ್, ಪೌರಾಡಳಿತ ಮಂತ್ರಿ, ಸರ್, ನಾವು 4ನೇ ತರಗತಿಯವರು ಶಾಲೆಯ ಮೈದಾನವನ್ನು ಸ್ವಚ್ಛಗೊಳಿಸುತ್ತೇವೆ. ಐಶ್ವರ್ಯ, ಸಂಸ್ಕೃತಿ ಮಂತ್ರಿ, ನಾನು ಸಾಂಸ್ಕೃತಿಕ ಕಾರ್ಯಕ್ರಮ ನೀಡುವವರ ಪಟ್ಟಿ ಸಿದ್ಧಪಡಿಸುತ್ತೇನೆ. ಮೇರಿ, ಆರೋಗ್ಯ ಮಂತ್ರಿ, ನಾವು 2ನೇ ತರಗತಿಯವರು ಬಣ್ಣದ ಕಾಗದದಿಂದ ತೋರಣ ಕಟ್ಟುತ್ತೇವೆ. ಪಂಕಜ, ಹಣಕಾಸು ಮಂತ್ರಿ, ನಾವು 3ನೇ ತರಗತಿಯವರು ಧ್ವಜಸ್ತಂಭವನ್ನು ಸಿಂಗರಿಸುತ್ತೇವೆ ಸರ್. ನೋಡಿದ್ರಲ್ಲ ಮಕ್ಕಳೇ, ಎಲ್ಲ ಮಕ್ಕಳು ಸೇರಿ ಹೇಗೆ ಕೆಲಸವನ್ನು ಹಂಚಿಕೊಂಡ್ರು. ಸಂಸ್ಕೃತಿ ಮಂತ್ರಿ, ಪೌರಾಡಳಿತ ಮಂತ್ರಿ, ಆರೋಗ್ಯ ಮಂತ್ರಿ, ಹಣಕಾಸು ಮಂತ್ರಿ ತಮ್ಮ ತಮ್ಮ ಕ್ಷೇತ್ರದಲ್ಲಿ ತಾವು ಹೇಗೆ ಈ ಸಮಾರಂಭಕ್ಕೆ ತಯಾರಿಯನ್ನು ನಡೆಸಬಹುದು ಎಂದು ತಮ್ಮ ರೀತಿಯಲ್ಲೇ ಮುಖ್ಯ ಗುರುಗಳಿಗೆ ತಿಳಿಸಿದರು. ಐಶ್ವರ್ಯ ಅವಳು ಸಂಸ್ಕೃತ ಮಂತ್ರಿಯಾಗಿರ್ತಾಳೆ. ಧ್ವಜಸ್ತಂಭದ ಸುತ್ತ ರಂಗವಲ್ಲಿ ಹಾಕಿದರೆ ಚೆನ್ನಾಗಿರುತ್ತದೆ. ಮೇರಿ, ಆರೋಗ್ಯ ಮಂತ್ರಿ, ಒಳ್ಳೆಯ ಸಲಹೆ. ಪಂಕಜ ಚೆನ್ನಾಗಿ ರಂಗವಲ್ಲಿ ಹಾಕುತ್ತಾಳೆ, ಅವಳಿಂದ ಹಾಕಿಸೋಣವೇ ಸರ್? ಮುಖ್ಯ ಗುರುಗಳು, ಒಳ್ಳೆಯದು. ಮೇರಿಯ ಸಲಹೆ ಎಲ್ಲರಿಗೂ ಒಪ್ಪಿಗೆಯೇ? ಎಲ್ಲರೂ ಓ, ಆಗಬಹುದು ಸರ್. ಕಾರ್ತಿಕ್, ಪೌರಾಡಳಿತ ಮಂತ್ರಿ ಹೇಳ್ತಾನೆ, ಅಲಂಕಾರಕ್ಕೆ ಸಾಮಗ್ರಿಗಳನ್ನು ತರುವವರು ಯಾರು? ರಾಜು ಮಂತ್ರಿಮಂಡಲದ ಮುಖ್ಯಮಂತ್ರಿ, ನಮ್ಮ ತೋಟದಿಂದ ಮಾವಿನ ತಳಿರು ಬಾಳೆಕಂಬ ತರುತ್ತೇನೆ, ಎಲ್ಲರೂ ಸೇರಿ ಶಾಲೆಯನ್ನು ಸಿಂಗರಿಸೋಣ.
ಐಶ್ವರ್ಯ ಸಂಸ್ಕೃತಿ ಮಂತ್ರಿ ಹೇಳ್ತಾಳೆ, ನಾವು 5ನೇ ತರಗತಿಯವರು ರಾಷ್ಟ್ರ ನಾಯಕರ ಭಾವಚಿತ್ರಗಳಿಗೆ ಹೂವಿನ ಹಾರ ಹಾಕಿ ಅಲಂಕರಿಸುತ್ತೇವೆ. ಸರ್ ಮತ್ತೆ ಮಾತು ಮುಂದುವರಿಸ್ತಾಳೆ ಐಶ್ವರ್ಯ. ಆಗ ಮುಖ್ಯ ಗುರುಗಳು ಹೇಳ್ತಾರೆ, ಐಶ್ವರ್ಯ, ಇತರರಿಗೂ ಮಾತನಾಡಲು ಅವಕಾಶ ಕೊಡಬೇಕಲ್ಲವೇ? ಬರೀ ಐಶ್ವರ್ಯ ಒಬ್ಬಳೇ ಮಾತನಾಡುವುದಲ್ಲ, ಇತರರು ಮಾತನಾಡಬೇಕಲ್ಲವೇ ಎಂದು ಮುಖ್ಯ ಗುರುಗಳು ಐಶ್ವರ್ಯಳಿಗೆ ಹೇಳ್ತಾರೆ. ರಮಾ ವಿದ್ಯಾಮಂತ್ರಿಯಾಗಿರ್ತಾಳೆ. ಅವಳೇನು ಹೇಳ್ತಾಳೆ, ನಾನು 1ನೇ ತರಗತಿಯವರೊಡನೆ ಸೇರಿ ಶಾಲಾ ಕೈತೋಟದಿಂದ ಹೂಗಳನ್ನು ಬಿಡಿಸಿ ತರುತ್ತೇನೆ. ಶಾಲೆಯಲ್ಲಿ ನೀವೆಲ್ಲ ಚೆನ್ನಾಗಿ ಗಿಡ ಬೆಳೆಸಿರ್ತೀರಲ್ಲ, ಆ ಗಿಡಗಳಲ್ಲಿ ಹೂಗಳನ್ನು ಬಿಟ್ಟಿರ್ತದೆ. ಆ ಹೂಗಳನ್ನು ಬಿಡಿಸಿ ತರಲು ರಮಾ ತನ್ನೆಲ್ಲ ಸಹಪಾಠಿಗಳೊಂದಿಗೆ ಹೋಗಿ ಹೂ ಬಿಡಿಸಿ ತರ್ತೇನೆ ಎನ್ನುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾಳೆ. ಮುಖ್ಯ ಗುರುಗಳು, ಸರಿ, ಹಾಗಾದರೆ ನಾನು ಕಾರ್ಯಕ್ರಮಕ್ಕೆ ಬರುವಂತೆ ಅತಿಥಿಗಳನ್ನು ಆಮಂತ್ರಿಸುತ್ತೇನೆ. ನಿಮ್ಮ ಕೆಲಸಗಳಲ್ಲಿ ಶಿಕ್ಷಕರು ಮಾರ್ಗದರ್ಶನ ನೀಡುತ್ತಾರೆ, ಮುಂದಿನ ಸಿದ್ಧತೆ ಮಾಡಿಕೊಳ್ಳಿ. ಎಲ್ಲರೂ ಶಿಕ್ಷಕರ ಮಾರ್ಗದರ್ಶನದಲ್ಲಿ ತಮ್ಮ ಕೆಲಸಕ್ಕೆ ಪೂರ್ವ ತಯಾರಿ ಮಾಡಿಕೊಂಡರು. ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಮಕ್ಕಳು ನಸುಕಿನಲ್ಲಿಯೇ ಎದ್ದು ಸಿದ್ಧರಾದರು. ಮಕ್ಕಳಿಗೆ ಹಬ್ಬದ ಸಂಭ್ರಮ ಎಂದ ಕೂಡಲೇ ನಸುಕಿನಲ್ಲಿಯೇ ಎದ್ದೇಳುತ್ತಾರೆ. ಸಮವಸ್ತ್ರ ಧರಿಸಿ ಶಾಲೆಗೆ ಬಂದರು. ಖುಷಿ ಖುಷಿಯಾಗಿ ಮಕ್ಕಳೆಲ್ಲರೂ ಶಾಲೆಗೆ ಬಂದರು. ಎಲ್ಲರೂ ತಾವು ವಹಿಸಿಕೊಂಡಿದ್ದ ಕೆಲಸವನ್ನು ಪೂರ್ಣಗೊಳಿಸಿದರು. ಗುರುಗಳೊಂದಿಗೆ ಜಯಘೋಷ ಹಾಕುತ್ತಾ ಪ್ರಭಾತ ಪೇರಿಯಲ್ಲಿ ಪಾಲ್ಗೊಂಡರು. ಮಕ್ಕಳ ಶಿಸ್ತನ್ನು ನೋಡಿ ಗ್ರಾಮಸ್ಥರು ಸಂತೋಷಪಟ್ಟರು. ವಿದ್ಯಾರ್ಥಿಗಳೆಲ್ಲ ಎಷ್ಟು ಸುಂದರವಾಗಿ ಅಲಂಕರಿಸಿದ್ದಾರೆ ತಮ್ಮ ಶಾಲೆಯನ್ನು ನೋಡಿ ಮಕ್ಕಳೇ, ಹೇಗೆ ಸರತಿ ಸಾಲಿನಲ್ಲಿ ಶಿಸ್ತಿನಿಂದ ನಿಂತಿದ್ದಾರೆ, ಸಮವಸ್ತ್ರವನ್ನು ಹೇಗೆ ಧರಿಸಿದ್ದಾರೆ. ನಂತರ ಪ್ರಭಾತ ಪೇರಿಯಲ್ಲಿ ಅಂದರೆ ಮೆರವಣಿಗೆಯಲ್ಲಿ ಹೋಗುವಾಗ ಎಷ್ಟು ಶಿಸ್ತನ್ನು ಪಾಲಿಸಿದ್ದಾರೆ ಎಂಬುದನ್ನು ತಿಳಿದು ಗ್ರಾಮಸ್ಥರು ತುಂಬ ಸಂತೋಷಪಟ್ಟರು. ಶಾಲಾ ಮೈದಾನದಲ್ಲಿ ಪಂಚಾಯಿತಿ ಅಧ್ಯಕ್ಷರು ಧ್ವಜಾರೋಹಣ ಮಾಡಿದರು. ಎಲ್ಲರೂ ರಾಷ್ಟ್ರಗೀತೆ ಹಾಡಿದರು, ಎಂದರೆ ಜನಗಣಮನವನ್ನ ಹಾಡಿದರು. ಅನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಗುರುಗಳು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಮತ್ತು ದೇಶಭಕ್ತಿಯ ಕುರಿತು ಮಾತನಾಡಿದರು. ಆಟೋಟ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಮುಖ್ಯ ಅತಿಥಿಗಳು ಬಹುಮಾನ ವಿತರಿಸಿದರು. ಕೊನೆಯಲ್ಲಿ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ನೆರೆದಿದ್ದ ಜನರು ಸಂತೋಷದಿಂದ ಚಪ್ಪಾಳೆ ತಟ್ಟಿದರು. ಎಲ್ಲರೂ ಸಿಹಿ ಸವಿದು ಕಾರ್ಯಕ್ರಮ ಮೆಲುಕು ಹಾಕುತ್ತಾ ತೆರಳಿದರು. ಸಂತೋಷದಿಂದ ಧ್ವಜಾರೋಹಣ ಮುಗಿದ ತಕ್ಷಣ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡಿ ಜನರೆಲ್ಲರೂ ಸಂತೋಷಪಟ್ಟರು. ಅದೇ ರೀತಿ ಬಹುಮಾನವನ್ನು ಗಳಿಸಿದ ಮಕ್ಕಳು ಕೂಡ ಸಂತೋಷದಿಂದ ಮನೆಗೆ ತೆರಳಿದರು.
ಪದಗಳ ಅರ್ಥ: ರಾಷ್ಟ್ರ, ದೇಶ, ಸರದಿ, ಅನುಕ್ರಮ, ಸ್ವಾಭಿಮಾನ, ಆತ್ಮಗೌರವ, ಸ್ಪರ್ಧೆ, ಪೈಪೋಟಿ, ತಳಿರು, ಚಿಗುರು, ಅಭಿಪ್ರಾಯ, ಅನಿಸಿಕೆ, ಧ್ವಜಸ್ತಂಭ, ಬಾವುಟ ಹಾರಿಸುವ ಕಂಬ, ಭಾವಚಿತ್ರ, ವ್ಯಕ್ತಿಯ ಚಿತ್ರ, ಆಮಂತ್ರಿಸು, ಆಹ್ವಾನಿಸು, ನೆರೆ, ಒಟ್ಟಾಗು ಅಥವಾ ಗುಂಪು ಸೇರು, ಮಾರ್ಗದರ್ಶನ, ತಿಳಿ ಹೇಳುವುದು ಅಥವಾ ದಾರಿ ತೋರುವುದು, ನಸುಕು, ಮುಂಜಾನೆ ಅಥವಾ ಬೆಳಗಿನ ಜಾವ, ಜಯಘೋಷ, ಜಯಕಾರ, ವಿಜೇತರು, ಗೆದ್ದವರು. ಇದು ಪದಗಳ ಅರ್ಥ. ಟಿಪ್ಪಣಿಯಲ್ಲಿ ಅತಿಥಿ, ಆಹ್ವಾನಿತ ವ್ಯಕ್ತಿ, ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಸ್ಕೃತಿಗೆ ಸಂಬಂಧಿಸಿದ ಕಾರ್ಯಕ್ರಮ, ರಾಷ್ಟ್ರ ನಾಯಕರು, ದೇಶ ಸೇವೆ ಮಾಡಿದ ಮಹನೀಯರು, ಪ್ರಭಾತ ಪೇರಿ, ಬೆಳಗಿನ ಜಾವನದಲ್ಲಿ ನಡೆಸುವ ಮೆರವಣಿಗೆ, ಸಮವಸ್ತ್ರ, ಒಂದೇ ರೂಪದ ವಸ್ತ್ರ. ಈಗ ತಿಳಿತಲ್ಲ ಮಕ್ಕಳೇ, ಯಾವ ರೀತಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಶಾಲೆಗಳಲ್ಲಿ ಆಚರಿಸುತ್ತಾರೆಂದು. ಅದೇ ರೀತಿ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನಾವುಗಳೆಲ್ಲರೂ ಭಾಗವಹಿಸಿ ದೇಶವನ್ನು ನಮಗೆ ಸ್ವತಂತ್ರವಾಗಿ ಕೊಟ್ಟಂತಹ ಮಹನೀಯರು, ಬಲಿದಾನಗೈದಂತಹ ಮಹನೀಯರುಗಳನ್ನು ನಾವು ನೆನೆಸಿಕೊಳ್ಳುತ್ತಾ ಸ್ವಾತಂತ್ರ್ಯ ದಿನಾಚರಣೆಯ ಅರಿವು ನಮ್ಮಲ್ಲಿ ಮೂಡಲಿ ಎಂದು ಹೇಳುತ್ತಾ ಇಂದಿನ ಪಾಠವನ್ನು ಮುಗಿಸೋಣ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ Let's Learn Kannadaವನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈ ಪಾಠದ ಅಭ್ಯಾಸ ಭಾಗಕ್ಕಾಗಿ ಮುಂದಿನ ವಿಡಿಯೋವನ್ನು ನೋಡಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತು ಕಮೆಂಟ್ನಲ್ಲಿ ಹಾಕಲಾಗಿದೆ. Link in description box and comments.